ಮಕರ ಸಂಕ್ರಾಂತಿಯ ದಿನದಂದು ರಾಶಿಚಕ್ರದ 12 ರಾಶಿಗಳಲ್ಲಿ ನಿಮ್ಮ ರಾಶಿಗೆ ಅನುಸಾರವಾಗಿ ಸೂರ್ಯದೇವನನ್ನು ಪೂಜಿಸಿ, ಮಂತ್ರಗಳನ್ನು ಪಠಿಸಿ, ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ವರ್ಷ ಪೂರ್ತಿ ಸೂರ್ಯದೇವನ ಅನುಗ್ರಹವನ್ನು ಮತ್ತು ಶುಭ ಫಲಗಳನ್ನು ಪಡೆಯುವಿರಿ. ಹಾಗಾದರೆ ರಾಶಿಗೆ ಅನುಗುಣವಾಗಿ ಯಾವ ಮಂತ್ರವನ್ನು ಪಠಿಸಬೇಕು ಮತ್ತು ಸೂರ್ಯನಿಗೆ ಹೇಗೆ ಅರ್ಘ್ಯವನ್ನು ನೀಡಬೇಕೆಂದು ಇಂದಿನ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ. ಅದಕ್ಕೂ ಮೊದಲು ಈ ವಿಡಿಯೋಗೆ ಲೈಕ್ ಕೊಡಿ ಮತ್ತು ನಿಮ್ಮ ರಾಶಿ ಯಾವುದು ಎಂದು ಕಮೆಂಟ್ ಮಾಡಿ. ಮೊದಲನೆಯದು ಮೇಷರಾಶಿ. ಮೇಷರಾಶಿಯವರು ಓಂ ಸರ್ವಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಕೆಂಪು ಬಣ್ಣದ ಹೂಗಳನ್ನು, ಅರಿಶಿನ, ಕಪ್ಪು ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ಅಭಿವೃದ್ಧಿಯನ್ನು, ಯಶಸ್ಸನ್ನು ಪಡೆಯುವಿರಿ. ಎರಡನೆಯದು ವೃಷಭ ರಾಶಿ. ವೃಷಭ ರಾಶಿಯವರು ಓಂ ಜಗತ್ ನಂದಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಬಿಳಿ ಶ್ರೀಗಂಧ, ಹಾಲು, ಬಿಳಿ ಬಣ್ಣದ ಹೂಗಳು ಮತ್ತು ಕಪ್ಪು ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಹೊಸ ಹೊಸ ಅವಕಾಶಗಳನ್ನು ಪಡೆದು ಉನ್ನತಿಯನ್ನು ಕಾಣುವಿರಿ. ಮೂರನೆಯದು ಮಿಥುನ ರಾಶಿ. ಮಿಥುನ ರಾಶಿಯವರು ಓಂ ಜರತ್ಕಾರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಗರಿಕೆ, ಹೂಗಳು ಹಾಗೂ ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ ಮತ್ತು ಈ ಶುಭ ದಿನದಂದು ಗೋಮಾತೆಗೆ ಹಸಿರು ಹುಲ್ಲನ್ನು ತಿನ್ನಿಸಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಸಂಪತ್ತನ್ನು ಗಳಿಸುವಿರಿ, ಆಕಸ್ಮಿಕ ಧನಲಾಭವನ್ನು ಪಡೆಯುವಿರಿ. ಇನ್ನು ನಾಲ್ಕನೆಯದು ಕಟಕ ರಾಶಿ. ಕಟಕ ರಾಶಿಯವರು ಓಂ ಆತ್ಮರೂಪಿಣೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ನಂತರ ಹಾಲು, ಅಕ್ಕಿ, ಎಳ್ಳನ್ನು ನೀರಿನಲ್ಲಿ ಸೇರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯನ್ನು ಪಡೆಯುವಿರಿ. ಎಲ್ಲ ರೀತಿಯ ಕಷ್ಟಗಳಿಂದ ಮುಕ್ತಿಯನ್ನು ಪಡೆಯುವಿರಿ. ಐದನೆಯದು ಸಿಂಹರಾಶಿ. ಸಿಂಹರಾಶಿಯವರು ಓಂ ಗ್ರಣಿ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಕೆಂಪು ಹೂಗಳು, ಕುಂಕುಮ ಮತ್ತು ಕಪ್ಪು ಎಳ್ಳನ್ನು ನೀರಿಗೆ ಸೇರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ಈ ವರ್ಷ ಮುಗಿಯುವುದರಲ್ಲಿ ಮಹತ್ತರವಾದ ಸಾಧನೆಯನ್ನು ಮಾಡುವಿರಿ ಹಾಗೂ ಕೀರ್ತಿಯನ್ನು ಪಡೆಯುವಿರಿ.
ಇನ್ನು ಆರನೆಯದಾಗಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರು ಓಂ ದೀಪ್ತ ಮೂರ್ತಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಗರಿಕೆ ಹೂಗಳನ್ನು ಮತ್ತು ಕಪ್ಪು ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಹಾಗೂ ಈ ಪವಿತ್ರವಾದ ದಿನದಂದು ಗೋಮಾತೆಗೆ ಹಸಿರು ಹುಲ್ಲನ್ನು ಮತ್ತು ಗೋಗ್ರಾಸವನ್ನು ಅರ್ಪಿಸಿ. ಇದರಿಂದ ನೀವು ಅಧಿಕ ಶುಭ ಫಲಗಳನ್ನು ಪಡೆಯುವಿರಿ ಮತ್ತು ನಿಮ್ಮ ಜೀವನದಲ್ಲಿ ಏಳಿಗೆಯನ್ನು ಕಾಣುವಿರಿ. ಏಳನೆಯದು ತುಲಾರಾಶಿ. ತುಲಾರಾಶಿಯವರು ಓಂ ಶ್ರೀಮತೆ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಶ್ರೀಗಂಧ, ಹಾಲು, ಅಕ್ಷತೆ ಮತ್ತು ಕಪ್ಪು ಎಳ್ಳನ್ನು ನೀರಿನಲ್ಲಿ ಸೇರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ಉದ್ಯೋಗದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಗಳಿಸುವಿರಿ ಹಾಗೂ ಶತ್ರು ಬಾಧೆಗಳಿಂದ ಮುಕ್ತಿಯನ್ನು ಪಡೆಯುವಿರಿ. ಇನ್ನು ಎಂಟನೆಯದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರು ಓಂ ಬ್ರಾಹ್ಮಣೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಕುಂಕುಮ, ಕೆಂಪು ಹೂಗಳು ಮತ್ತು ಎಳ್ಳನ್ನು ನೀರಿನಲ್ಲಿ ಬೆರೆಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ಕೈಗೊಂಡ ಪ್ರತಿ ಕೆಲಸದಲ್ಲಿ ಯಶಸ್ಸನ್ನು, ಲಾಭವನ್ನು ಪಡೆಯುವಿರಿ ಮತ್ತು ಒಳ್ಳೆಯ ಪ್ರಯಾಣದ ಯೋಗವನ್ನು ಸಹ ಪಡೆಯುತ್ತೀರಿ. ಇನ್ನು ಒಂಬತ್ತನೆಯದು ಧನಸ್ಸು ರಾಶಿ. ಧನು ರಾಶಿಯವರು ಓಂ ವೀರಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಜಪಿಸಿ. ನಂತರ ನೀರಿನಲ್ಲಿ ಅರಿಶಿನ, ಕುಂಕುಮ, ಹಳದಿ ಹೂಗಳು ಮತ್ತು ಕಪ್ಪು ಎಳ್ಳನ್ನು ಸೇರಿಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ವಿಜಯವನ್ನು, ಸುಖ, ಸಂತೋಷ, ನೆಮ್ಮದಿಯನ್ನು ಪಡೆಯುವಿರಿ. ಇನ್ನು ಹತ್ತನೆಯದಾಗಿ ಮಕರ ರಾಶಿ. ಮಕರ ರಾಶಿಯವರು ಓಂ ಜಯಾಯ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ನೀಲಿ ಬಣ್ಣದ ಹೂಗಳನ್ನು ಮತ್ತು ಕಪ್ಪು ಎಳ್ಳನ್ನು ನೀರಿನಲ್ಲಿ ಸೇರಿಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ವಿಶೇಷ ಯೋಗಗಳನ್ನು, ಅದೃಷ್ಟವನ್ನು ಪಡೆಯುವಿರಿ. ಇನ್ನು 11ನೆಯದು ಕುಂಭರಾಶಿ. ಕುಂಭರಾಶಿಯವರು ಓಂ ಸತ್ಯಾನಂದ ಸರ್ವಸ್ವರೂಪಿಣಿಯೇ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ನೀರಿನಲ್ಲಿ ನೀಲಿ ಬಣ್ಣದ ಹೂಗಳನ್ನು, ಕಪ್ಪು ಎಳ್ಳನ್ನು ಮತ್ತು ಸ್ವಲ್ಪ ಸಾಸಿವೆ ಎಣ್ಣೆಯನ್ನು ಬೆರೆಸಿ ಸೂರ್ಯನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಶುಭ ಫಲಗಳನ್ನು ಪಡೆಯುವಿರಿ ಮತ್ತು ಶತ್ರುಬಾಧೆಗಳಿಂದ ಮುಕ್ತಿಯನ್ನು ಪಡೆಯುವಿರಿ. ಇನ್ನು ಕೊನೆಯದಾಗಿ ಮೀನರಾಶಿ. ಮೀನರಾಶಿಯವರು ಓಂ ಭಗವತೆ ನಮಃ ಎಂಬ ಮಂತ್ರವನ್ನು 108 ಬಾರಿ ಪಠಿಸಿ. ನಂತರ ಅರಿಶಿನ, ಕುಂಕುಮ, ಹಳದಿ ಹೂಗಳನ್ನು ಮತ್ತು ಎಳ್ಳನ್ನು ನೀರಿಗೆ ಸೇರಿಸಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಅರ್ಪಿಸಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸು, ಕೀರ್ತಿ ಮತ್ತು ಗೌರವವನ್ನು ಪಡೆಯುವಿರಿ.
ಹೀಗೆ ಈ ಮೇಲೆ ತಿಳಿಸಿರುವ ಎಲ್ಲ ಮಂತ್ರಗಳನ್ನು ನಿಮ್ಮ ರಾಶಿಗೆ ಅನುಗುಣವಾಗಿ ಕನಿಷ್ಠ 21 ಬಾರಿಯಾದರೂ ಪಠಿಸಿ. ಇದರಿಂದ ಸೂರ್ಯದೇವನ ಅನುಗ್ರಹವನ್ನು ಪಡೆಯುವಿರಿ ಹಾಗೂ ಸೂರ್ಯಪುತ್ರನಾದ ಶನಿದೇವನ ಶುಭಾಶೀರ್ವಾದವನ್ನು ಪಡೆಯುವಿರಿ. ಜೊತೆಗೆ ನಿಮ್ಮ ಜಾತಕದ ಶನಿ ದೋಷಗಳಿಂದ ಮುಕ್ತಿಯನ್ನು ಪಡೆದು ಸುಖ ಸಂತೋಷದ ಜೀವನವನ್ನು ಪಡೆಯುವಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.